ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಆರ್ ಕೆ ಅರ್ಥಾತ್ ರಾಧಾಕೃಷ್ಣ. ಶಿಕಾರಿಪುರ ಟೌನಿನ ಮಧ್ಯಭಾಗದಲ್ಲಿರ್ತಕ್ಕಂಥ ಇಪ್ಪತ್ತೊಂದನೇ ವಾರ್ಡಿಗೆ ಸಂಬಂಧಿಸಿದ ಶಾಂತಿನಗರದಲ್ಲಿರ್ತಕ್ಕಂಥ ಕೆರೆಗೆ ಬಗ್ಗೆ ಇವತ್ತು ಮಾತಾಡ್ತೇನೆ. ಸರಿಸುಮಾರು ಎರಡು ಎಕರೆ ವಿಸ್ತೀರ್ಣವಿರ್ತಕ್ಕಂಥ ಕೆರೆಯನ್ನು ಸಂಪೂರ್ಣವಾಗಿ ಕೆಲವೊಬ್ಬರು ಒತ್ತುವರಿ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚ್ಕೊತೀನಿ. ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ನಾನು ನಿಮಗೆ ಕೆರೆಯ ವಿಡಿಯೋವನ್ನು ತೋರಿಸ್ತಾ ಇದ್ದೇನೆ. ನಿಮಗೆ ಅನಿಸ್ಬೋದು, ಇದೇನಪ್ಪ ಕೆರೆ ಅಂತಾನೆ ಕೆರೆನೇ ಕಾಣ್ತಾ ಇಲ್ಲ ಅಂತ. ಕೆರೆಯನ್ನು ಸಂಪೂರ್ಣವಾಗಿ ಎಲ್ಲ ಕಸ ಕಡ್ಡಿಗಳು ತುಂಬಿಕೊಂಡಿದೆ. ನೀವು ಹತ್ರ ಹೋಗಿ ನೋಡಿದ್ರೆ ಕಾಣ್ತದೆ, ಸುಮಾರಷ್ಟು ಗಿಡ ಗಂಟೆಗಳು ಕೆರೆಯಲ್ಲಿ ಮುಚ್ಚಿ ಹೋಗಿದೆ. ಆ ಕೆರೆಯ ಪಾಣಿಯನ್ನು ನಿಮಗೆ ಡಿಸ್ಪ್ಲೇಯಲ್ಲಿ ಹಾಕಿದ್ದೇನೆ. ಇನ್ನು ಮುಂದುವರೆದು ನೋಡ್ಬೇಕಂದ್ರೆ ಅದು ಸುರು ಸರಿಸುಮಾರು ಒಂದು ಎಕರೆ ಮೂವತ್ತೇಳು ಕುಂಟೆ ಜಾಗ, ಅಂದರೆ ಹೆಚ್ಚು ಕಮ್ಮಿ ಮೂರು ಕುಂಟೆ ಕಮ್ಮಿ ಎರಡು ಎಕರೆ ಪೂರ್ತಿ ಗಿಡ ಗಂಟೆಗಳು ನಿಮಗೆ ಕಾಣಿಸ್ತಾ ಇದೆ, ಎಲ್ಲ ಮುಚ್ಚೋಗಿದೆ. ಆ ಕೆರೆಯ ಪಕ್ಕದಲ್ಲಿ, ಆ ಕೆರೆಯಲ್ಲಿಯೇ ಸಹಿತ ಕಳೆದ ಸುಮಾರು ವರ್ಷಗಳ ಹಿಂದೆ ಸಣ್ಣ ನೀರಾವರಿ ಇಲಾಖೆ ಇರಿಗೇಷನ್ ಡಿಪಾರ್ಟ್ಮೆಂಟ್ನವರು ಒಂದು ಚಾನಲನ್ನು ಕಟ್ಟಿ ಆ ಚಾನಲ್ ಸ್ಲ್ಯಾಬಲ್ಲಿ ಮುಚ್ತಾರೆ. ಆ ಸ್ಲ್ಯಾಬಿಗೆ ಒಂದು ಕೊಂಟಕ್ಕೆ ಸುಮಾರಷ್ಟು ಜನಗಳು ಒತ್ತುವರಿಯನ್ನು ಆಲ್ರೆಡಿ ಮಾಡ್ಕೊಂಡಿದ್ದಾರೆ. ಅದು ಸ್ಲ್ಯಾಬ್, ಅದು ಚಾನಲ್, ಅದು ಆ ಚಾನಲ್ ನೀರು ಈ ಕೆಳಗಡೆ ಸಾಲೂರು ಭಾಗದಲ್ಲಿರ್ತಕ್ಕಂಥವ್ರಿಗೆ ಹೋಗ್ತದೆ. ಆ ಸ್ವಾಧೀನದಾರರ ಹೆಸರನ್ನು ನಾನು ನಿಮಗೆ ತೋರಿಸ್ತಾರೆ ಡಿಸ್ಪ್ಲೇಯಲ್ಲಿ, ಚೆನ್ನಪ್ಪನೆ ಕಟ್ಟೆ ಅಂತೇಳಿ. ಈಗಾಗಲೇ ಸುಮಾರಷ್ಟು ಜಾಗ ಮತ್ತು ರೋಡಿಗೆ ಒತ್ತುವರಿ ಆಗಿದೆ. ಆಮೇಲೆ ಸುಮಾರಷ್ಟು ಜನಗಳು ಆಲ್ರೆಡಿ ಈಗ ಒತ್ತುವರಿ ಮಾಡಿ ಕಟ್ಟಡಗಳನ್ನು ಸಹಿತ ನಿರ್ಮಿಸ್ತಾ ಇದ್ದಾರೆ. ಸುಮಾರಷ್ಟು ಜನ ಜೆ ಸಿ ಬಿಯಲ್ಲಿ ತಗೊಂಬಂದು ಮಣ್ಣನ್ನು ಹಾಕಿ ಸಹಿತ ಆ ಕೆರೆಯನ್ನು ಮುಚ್ತಾ ಇದ್ದಾರೆ. ಸ್ನೇಹಿತರೆ, ಹೀಗೆ ಬಿಡ್ತಾ ಹೋದರೆ ಕೆರೆ ಇನ್ನೊಂದು ನಾಲ್ಕೈದು ವರ್ಷಗಳಲ್ಲಿ ಸಂಪೂರ್ಣ ಮುಳುಗಡೆಯಾಗಿ ಕೆರೆ ಇದ್ದಿದ್ದಕ್ಕೆ ಯಾವುದೇ ನಿದರ್ಶನಗಳು ಆ ಭಾಗದಲ್ಲಿ ಸಿಗೋದಿಲ್ಲ. ಆ ಕಾರಣಕ್ಕಾಗಿ ಅದು ಆಕಾರ ಬಂದು ಸ್ನೇಹಿತರೆ, ಆ ಡಿಸ್ಪ್ಲೇಯಲ್ಲಿ ಬರ್ತಾ ಇರ್ತಕ್ಕಂಥದ್ದು ಆಕಾರ ಬಂದು ಪಾಣಿ ಇದೆ, ಮಿಟೇಷನ್ ಇದೆ, ಸರಿಸುಮಾರು ಎರಡು ಎಕರೆ ಜಮೀನು ಸ್ನೇಹಿತರೆ. ಅದು ಎಲ್ಲ ಗಿಡಗಂಟೆಗಳು ಬೆಳಕೊಂಡು ಸಂಪೂರ್ಣ ಒಂದು ಹನಿ ನೀರು ಕಾಣೋದಿಲ್ಲ, ಆ ಥರ ಮುಚ್ಚಿದೆ ಆ ಕೆರೆಯನ್ನು. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ ತೋಳಿದ್ದಾರೆ. ಸಂಬಂಧಪಟ್ಟಿರ್ತಕ್ಕಂಥ ತಾಲೂಕು ಆಡಳಿತ ಆಗಿರ್ಬೋದು, ಪುರಸಭೆಯವರಾಗಿರ್ಬೋದು, ನೀರಾವರಿ ಇಲಾಖೆ ಆಗಿರ್ಬೋದು, ಎಮ್ ಎಲ್ ಎ ಸಾಹೇಬರಾಗಿರ್ಬೋದು, ಇದರ ಬಗ್ಗೆ ಸಂಪೂರ್ಣ ಗಮನ ಹರಿಸಿ ಕೆರೆಯನ್ನು ಉಳಿಸಿ ಆ ಭಾಗದ ಜನರಿಗೆ ಒಂದು ಉದ್ಯಾನವನವನ್ನು ಮಾಡಿ ಸಂಪೂರ್ಣ.